ಹಾಯ್, ನಮಸ್ಕಾರ. ತಮ್ಮ ಹೆಸರು?
ಹರ್ಷ ಅಂತ.
ಹರ್ಷ. ಏನು ಮಾಡ್ತಾ ಇದ್ದೀರಾ ಸರ್?
ನಾನು ಸ್ಪೋರ್ಟ್ಸ್ ಕೋಚ್.
ಸ್ಪೋರ್ಟ್ಸಾ? ಓ ಸೂಪರ್, ಖುಷಿ. ನಮ್ಮ ಭಾರತಕ್ಕೆ ಹೆಸರು ತಂದು ಕೊಡಬೇಕು, ಕರ್ನಾಟಕ ಹೆಸರು ತಂದು ಕೊಡ್ಬೇಕು ನೀವು ಅಂತವ್ರಲ್ಲ. ಓಕೆ. ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು. ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನ ಹೆಕ್ಕಿ ಹೆಕ್ಕಿ ತಿಂದಿತ್ತು. ಇದನ್ನೊಂದು ಮೂರು ಸತಿ ಹೇಳಿ.
ಸಾರಿ.
ಇಲ್ಲ, ಕೇಳಿಸ್ಕೊಳ್ಳಿ. ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನ ಹೆಕ್ಕಿ ಹೆಕ್ಕಿ ತಿಂದಿತ್ತು.
ಅಕ್ಕಿ ಒಂದು ಹಾರಿ ಬಂದು ಎಕ್ಕಿ ಎಕ್ಕಿ ತಿಂದಿತ್ತು.
ಇಲ್ಲ ಇಲ್ಲ, ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನ ಹೆಕ್ಕಿ ಹೆಕ್ಕಿ ತಿಂದಿತ್ತು.
ಅಕ್ಕಿಯೊಂದು ಹಾರಿ ಬಂದು ಅಕ್ಕಿಯನ್ನು ಎಕ್ಕಿ ಎಕ್ಕಿ ತಿಂದಿತ್ತು.
ಸೂಪರ್, ಹೇಳಿ.
ಅಕ್ಕಿಯೊಂದು ಹಾರಿ ಬಂದು ಹಕ್ಕಿ.
ಅಕ್ಕಿ ಅಲ್ಲ, ಹಕ್ಕಿ. ಹಾ, ಹಕ್ಕಿ ಒಂದು ಹಾರಿ ಬಂದು ಅಕ್ಕಿ.
ಅಕ್ಕಿ ಒಂದು ಹಾರಿ ಬಂದು ಅಕ್ಕಿನ ಎಕ್ಕಿ ಎಕ್ಕಿ ತಿಂದಿತ್ತು.
ಇಲ್ಲ, ನೀವು ಅಕ್ಕಿನ ಹಾರಿಸ್ತಾ ಇದ್ದೀರಾ, ಹಕ್ಕಿನ ಹಾರಿಸ್ಬೇಕು.
ಇದು ಆಗದೆ ಇರೋ ಕೆಲಸ ಸರ್.
ಪರವಾಗಿಲ್ಲ, bye. Thank you, thank you brother, thank you brother, bye.
Thank you.
ಅಕ್ಕಿನೇ ಆರಿಸ್ಬಿಟ್ರಪ್ಪ, ಏನು ಮಾಡಲಿ ನಾನು? ತಮ್ಮ ಹೆಸರು?
ಮಂಜುನಾಥ್.
ನಾನು ಸರ್ ಅಲ್ಲ, ಸುನಿಲ್ ನನ್ನ ಹೆಸರು. ಕುರಿಬಾಂಡ್ ಸುನಿಲ್ ಅಂತ ನನ್ನ ಹೆಸರು.
ನೋಡಿದ್ದೀನಿ ಸರ್, ನಿಮ್ಮ ಪ್ರೋಗ್ರಾಮ್ ನೋಡ್ತಿದ್ದೀನಿ.
ನಾವು ಸರ್ ಅಷ್ಟು ದೊಡ್ಡವರಲ್ಲ ನಾವು, ನೀವಿದ್ರೆ ನಾವು. ಓಕೆ, ತಾವು ಏನು ಮಾಡ್ತಾ ಇದ್ದೀರಾ?
ನಾವು auto driver sir, auto driver Manjunath.
Auto driver. ನಿಮ್ಮ ಹೆಸರು? Manjunath. Okay Manjunath sir, ನಿಮಗೆ ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು.
ಹೇಳಿ ಸರ್.
ಹಕ್ಕಿ ಅವನವ್ರ ಆಗಲೇ ತಲೆ ಕೆರ್ಕೊಂಡು ಹೋಯ್ತಾವ್ರ ಅವರು. ನಾನು ಕೇಳೇ ಇಲ್ಲ, ಇನ್ನೂ ಕೇಳೇ ಇಲ್ಲ ನಾನು.
ಏ ಬಾ,
ಆಗಲೇ ಹಿಂಗೆ ಹಿಂಗೆ ಅಂತವ್ರೆ. ಏನಿಲ್ಲ, ಅದು ಕನ್ನಡ ಪದನೇ.
ಉತ್ತರ ಗೊತ್ತಿದ್ರೆ ಹೇಳ್ರಿ, ಇಲ್ಲ ಅಂದ್ರಲ್ಲ ಬರ್ರಿ ಅಷ್ಟೇ.
ಹಾಂ, ಪ್ರಯತ್ನವೇ ಸಾಧನೆ ಅಷ್ಟೇ.
ಹಾಂ,
ಹೇಳಿದ್ರ ಹೇಳಿಲ್ಲ ಅಂದ್ರೆ ಏನಾಗ್ಬಿಡುತ್ತೆ ಅಲ್ವಾ? ಓಕೆ, ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು. ಅದನ್ನು ಹೇಳಿ. ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು.
ಓಕೆ
ಅದನ್ನ ಹೇಳಿ, ಒಂದು ಮೂರು ಸತಿ ಹೇಳಿ.
ಸರ್, ಇನ್ನೊಂದು ಸಲ ಹೇಳ್ತೀರಾ?
ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು. ಹಕ್ಕಿ ಆಮೇಲೆ ಪಕ್ಷಿ ಇರೋದೇ ಅಲ್ಲ.
ಹೌದು ಸರ್, ಹೌದು.
ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನ ಹೆಕ್ಕಿ ಹೆಕ್ಕಿ ತಿಂದಿತ್ತು.
ಅಕ್ಕಿ ಒಂದು ಹಾರಿ ಬಂದು ಎಕ್ಕಿ ಎಕ್ಕಿ ತಿಂದಿತ್ತು.
ಏನ್ ತಿಂತು?
ಗೊತ್ತಿಲ್ಲ ಸರ್.
ಅಕ್ಕಿ. ಅಕ್ಕಿ ಬಿಟ್ಬಿಟ್ರಿ, ಏನ್ ತಿಂತ ಹೇಳಿ. ಹಾ, ಅದನ್ನ ಕರೆಕ್ಟಾಗಿ ಅಕ್ಕಿ ಸೇರಿಸಿ ನೆಕ್ಸ್ಟು. ಹಾ, ಮತ್ತೆ
ಅಕ್ಕಿ ಒಂದು ಹಾರಿ ಬಂದು ಅಕ್ಕಿ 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 ತಿಂದಿತ್ತು.
ಅಕ್ಕಿ ಇಕ್ಕಿ ಅಕ್ಕಿ ಎರಡು ತಿಂತ? ಅಕ್ಕಿನೂ ತಿಂತು, ಅಕ್ಕಿನೂ ತಿಂತು, ಹೋಗತ್ತ ಹೊಟ್ಟೆ ತುಂಬಿಟ್ಟಿರ್ತೈತೆ, ಅದಕ್ಕೆ ನೀರೊಂದು ಕುಡ್ದಿಲ್ಲ ಅದು. ಸರಿ, ಇನ್ನೊಂದ್ಸತಿ ಟ್ರೈ ಮಾಡಿ. ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನ ಹೆಕ್ಕಿ ಹೆಕ್ಕಿ ತಿಂದಿತ್ತು.
ಅಕ್ಕಿ ಒಂದು ಹಾರಿ ಬಂದು ಹೆಕ್ಕಿ ಹೆಕ್ಕಿ ತಿಂದಿತ್ತು.
ಅಕ್ಕಿಯನ್ನ ಹೆಕ್ಕಿ ಹೆಕ್ಕಿ ತಿಂದಿತ್ತು.
ಗೊತ್ತಿಲ್ಲ, ಅಷ್ಟೊಂದು ಬರ್ತಾಯಿಲ್ಲ ಸರ್ ನಾನು.
ಬರ್ತಾ ಇಲ್ವಾ? ಬರಲ್ಲ.
ಓಕೆ.
ಸೂಪರ್, ಟ್ರೈ ಮಾಡಿದ್ದೀರಾ. ಓಕೆ, ಹಾಯ್, ನಮಸ್ಕಾರ ಬಾಸ್. ಹಾಯ್ ಸರ್. ತಮ್ಮ ಹೆಸರು? ಬಾಸ್, ನಾವು ಸರ್ ಅಲ್ಲ ಬಾಸ್, ನಮ್ಮ ಹೆಸರು ಸುನೀಲು, ಕುರಿಬಾಡ್ ಸುನೀಲ್ ನಮ್ಮ ಹೆಸರು.
ಹಾಂ ಸರ್,
ಓಕೆ, ತಮ್ಮ ಹೆಸರೇನು?
ವೆಂಕಟೇಶ್ ಅಂತ.
ಏನು ಮಾಡ್ತಾ ಇದ್ದೀರಾ?
ಹಾಂ, ಓದ್ತಾ ಇದ್ದೀನಿ.
ಓದ್ತಾ ಇದ್ದೀರಾ? ಓಕೆ, ನೀವೇನು ಸ್ಪೋರ್ಟ್ಸ್ ಕ್ರಿಕೆಟಾ? ಓ, ಎಲ್ಲರಿಗೂ ಇಷ್ಟನೇ.
ಹಾಂ ಸರ್, ನೆಕ್ಸ್ಟ್ ಬ್ಯಾಟ್.
ಬಟ್ ನನಗೆ ಬ್ಯಾಟಿಂಗ್ ಒಂದು ಬರಲ್ಲ ಗುರು, ಬಾಲಿಂಗ್ ಒಂದು ಬರುತ್ತೆ. ಆದರೆ ಬಟ್ ಬಾಲ್ ಎಲ್ಲೋ ಗೊತ್ತೋ ಗೊತ್ತಿಲ್ಲ, ಹಾಕಿದ್ರೆ ಇರಲಿ ಬಿಡಿ.
ಹಾಂ ಸರ್.
ನಾವು ಓಡೋಗೋದೇ ಒಂದು ಕಡೆ, ಅದು ಹೋಗೋದೇ ಒಂದು ಕಡೆ ಹೋಗುತ್ತೆ. ಅದಕ್ಕೆ ನಾವು ಕ್ರಿಕೆಟ್ ನೋಡೋಕೆ ಮಾತ್ರ ಇಷ್ಟಪಡ್ತೀವಿ ಹಾಗೆ. ಓಕೆ, ಈಗ ನಿಮಗೆ ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು.
ಹ್ಞೂ.
ಈಗ ಸಿಕ್ಸ್ ಹೊಡೆದಂಗೆ ಇರ್ಬೇಕು ನೀವು ಬ್ಯಾಟ್ ಒಳಗಡೆ ಹೇಳೋದು, ಸಿಕ್ಸ್ ಹೊಡೆದಂಗೆ ಇರ್ಬೇಕದು.
<laughs> ಅಕ್ಕಿ ಒಂದು ಆರಿ ಬಂದು ಹೆಕ್ಕಿ ಹೆಕ್ಕಿ ತಿಂದಿತ್ತು.
ಏನು ತಿಂತು?
ಅಕ್ಕಿ ಅಕ್ಕಿ ಸರ್.
ಬ್ಯಾಟಾ? ಅಕ್ಕಿ ತಿನ್ಬೇಕು ತಾನೆ, ಮತ್ತೆ ಅಕ್ಕಿಯಲ್ಲಿ ಬಿಟ್ಬಿಟ್ರಿ. ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನ ಹೆಕ್ಕಿ ಹೆಕ್ಕಿ ತಿಂದಿತ್ತು. ಬಾಲಿಂಗ್ ಬಾಲಿಂಗ್. ಹಾ, ಓಕೆ, ನೀವು ಹೇಳಿ.
ಅಕ್ಕಿ ಒಂದು ಆರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು ಸರ್.
ಸೂಪರ್. ಹಾ, ಹೇಳಿ.
ಮತ್ತೆ ಬರಲ್ಲ ಸರ್ ಇವಾಗ.
ಏಯ್ ಹೇಳಿ ಬ್ರದರ್. ಹಕ್ಕಿ ಹೇಳು ಹೇಳು. ಹಕ್ಕಿ ಒಂದು ಹಾರಿ ಬಂದು ಅಕ್ಕಿ, ಏಯ್ ಬಡ್ಕ ಬೇಡ ಸುಮ್ಮನಿರೋ.
ಇರ ಇರ.
ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನ ಹೆಕ್ಕಿ ಹೆಕ್ಕಿ ತಿಂದಿತ್ತು. ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನ ಹೆಕ್ಕಿ ಹೆಕ್ಕಿ ತಿಂದಿತ್ತು ಅಷ್ಟೇ.
ಅಕ್ಕಿ ಒಂದು ಆರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು.
ಸೂಪರ್, ಹೇಳಿ.
ಅಕ್ಕಿ ಒಂದು ಆರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು.
ಹಾ,
ಅಕ್ಕಿ ಒಂದು ಆರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು.
ಸೂಪರ್ 2 runs. ಬನ್ನಿ ಬ್ರದರ್, ಓಡಿ ಓಡಿ ಎಲ್ಲಿ? ಹಾ ಸಾಕು ಸಾಕು. ಹಾ ಓಕೆ, ಸೈಲೆಂಟ್ ಸೈಲೆಂಟ್. ಏ ಅಂಡರ್ ಬಿಡ್ತಾರೆ ನೋಡಲ್ಲಿ. ಬಿಡು. ಓಕೆ, ಹಾ ಓಕೆ. ತಮ್ಮ ಹೆಸರು ಸರ್?
ಕಾಜಪ್ಪ.
ಹಾ, ಕಾಜಪ್ಪ.
ಕಾಜಪ್ಪ. ಹಾಂ, ಕಾಜಪ್ಪ.
ಕಾಜು ಮಾಡ್ತಿದ್ರಾ?
ಹಾಂ, ಫಸ್ಟ್ ಮಾಡ್ತಾ ಇದ್ದೆ, ಇವಾಗ ಬಿಟ್ಟಿದ್ದೀನಿ.
ಹಾ, ಇಲ್ಲ ನೀವು ಕಾಜು ಇದ್ದಂಗಿದ್ರೆ ಬೆಳ್ಳಗೆ. ಓಕೆ, ತಾವೇನ್ ಮಾಡ್ತೀರಾ? ಕ್ರಿಕೆಟಾ?
ಜಿಯೋ.
ಹಾ, ಜಿಯೋದಾ?
ಜಿಯೋ ಕಂಪ್ನಿಯಲ್ಲಿ ಹೋಗ್ತೇನೆ ಕೆಲ್ಸಕ್ಕೆ.
ಏ ಜಿಯೋ ಕಟ್ ಮಾಡ್ಸಪ್ಪ, ಫ್ರೀಯಾಗಿ ಅಡ್ವರ್ಟೈಸ್ಮೆಂಟ್ ಆಯ್ತದೆ.
ಹಾಂ, ಮಾಡಿಸ್ತೀನಿ. ಅಂಬಾನಿಗೆ ಹೇಳ್ಬಿಟ್ಟೆ ಮಾಡಿಸ್ತೀನಿ ಸರ್.
ಓಕೆ, ಬೇಡ ಬಿಡಿ, ಅವ್ರು ಮುಟ್ಟಕ್ಕಾಗತ್ತ ಗುರು, ಇಂಡಿಯಾ ಶ್ರೀಮಂತರು. ಓಕೆ, ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು. ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು. ಇನ್ನೊಂದ್ಸತಿ ಹೇಳ, ಕರೆಕ್ಟ್ ಹೇಳ್ತೀನಿ ನೋಡಿ.
ಹೇಳಿ ಸರ್, ಹೇಳಿ ಸರ್.
ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನ ಹೆಕ್ಕಿ ಹೆಕ್ಕಿ ತಿಂದಿತ್ತು. ಹಾ ಹೇಳಿ.
ಅಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಎಕ್ಕಿ ಎಕ್ಕಿ ತಿಂದಿತ್ತು.
ಸೂಪರ್, ಹೇಳಿ.
ಅಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಎಕ್ಕಿ ಎಕ್ಕಿ ತಿಂದಿತ್ತು.
ಸೂಪರ್,
ಅಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಎಕ್ಕಿ ಎಕ್ಕಿ ತಿಂದಿತ್ತು.
ಹೌದು ಸೂಪರ್.
ಹಾಂ sir, thank you sir.
ಒಂದ್ ಸ್ವಲ್ಪ ಮಕ್ಕಕ್ಕೂ, ಒಂದ್ ಸ್ವಲ್ಪ ನನ್ನ ಮಕ್ಕಕ್ಕೂ ಹೋಗಿದ್ರಿ, ಅದನ್ನು ಹೇಳಿದ್ರಿ, ಚೆನ್ನಾಗಿ ಹೇಳಿದ್ರಿ, ಸೂಪರ್.